ಬಿಡೋಣ ಒಂದು ನಿಮಿಷ. ಓಕೆ ಸರ್, ವಿಚಾರ ಏನು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಬಹು ನಿರೀಕ್ಷಿತವಾದಂತಹ ಶಕ್ತಿ ಯೋಜನೆಗೆ ಇವತ್ತು ಚಾಲನೆ ಸಿಗ್ತಿದೆ. ಪ್ರಥಮವಾಗಿ 7 ಬಸ್ಗಳನ್ನ, ಅಂದ್ರೆ 20,000ಕ್ಕೂ ಹೆಚ್ಚು ಬಸ್ಗಳಲ್ಲಿ 7 ಬಸ್ಗಳು ಇವತ್ತು ಚಾಲನೆ ಸಿಗ್ತಿರುವಂತದ್ದು.
ಹಾಂ ಹಾಂ ಸರ್.
ಅದರಲ್ಲಿ ತಾವು ಕೂಡ ಒಬ್ರು ಪ್ರಯಾಣಿಕರಾಗಿದ್ದ, ಅಂದ್ರೆ ಚಾಲನಾ ಸಿಬ್ಬಂದಿ ಆಗಿದ್ದೀರಾ, ಡ್ರೈವರು.
ಸರ್ ಚಲ. ಹಾಂ
ಏನ್ ಅನ್ಸುತ್ತೆ ಸರ್ ತಮಗೆ?
ಏನು ಅದು ಒಂಥರ ಖುಷಿ ಅನಿಸುತ್ತೆ ಸರ್ ನಮಗೆಲ್ಲ.
ಓಕೆ
ಇಡೀ ದಿವಸ ನಮ್ಮ ಮಿಸ್ಸಸ್ಗಳು ಮತ್ತು ಅವರು ರೊಕ್ಕ ಕೊಟ್ಟು ಅಡ್ಡಾಡ್ಬೇಕಾಗ್ತಿತ್ತು.
ಓಕೆ
ಇವಾಗ ನಮಗೂ ಅವರು ಒಂದು ಸಲ ಫ್ರೀ ಅಡ್ಡಾಡೋದು ಒಂದು ಸಲ ನಮಗೂ ಒಂಥರ ಖುಷಿ.
ಓಕೆ. ಎಲ್ಲಿಂದ ಎಲ್ಲಿಗೆ ಹೋಗುವಂತ ಮಾರ್ಗ ಸರ್?
ಸರ್ ಮೈಸೂರು, ಈಗ ಬೆಂಗಳೂರಿಂದ ಮೈಸೂರು ಹೋಗೋಂಥ ಮಾರ್ಗ ಕೊಟ್ಟರು sir.
ಎಷ್ಟು ಗಂಟೆಗಳು ಬೇಕಾಗತ್ತೆ sir?
Sir minimum non stop ಹೊಡೆದ್ರೆ ಮಿನಿಮಮ್ 2.5 ಗಂಟೆ ಬೇಕು.
ಓಕೆ ಸರ್,
ಎಲ್ಲ ರಾಮನಗರ ಚನ್ನಪಟ್ಟಣ ಹೋದರೆ ಒಂದು 3 ಗಂಟೆ 3 ಸರ್ ಎಲ್ಲ ಕಡೆ ಹೋಗೋದು ಇವಾಗ.
ಇದು ನಾನ್ ಸ್ಟಾಪಾ ಇಲ್ಲ ಅಂದ್ರೆ ಎಲ್ಲ ಕಡೆ ಹೋಗಿ ಹೇಗೆ ಅನ್ಸುತ್ತೆ ಸರ್?
ಹಾಂ, ಎಲ್ಲ ಕಡೆ ಹೋಗೋದು.
7 ಬಸ್ಗಳಲ್ಲಿ ತಮ್ಮ ಒಂದು ಬಸ್ ಕೂಡ ಇರುವಂತದ್ದು ನಿಮಗೆ ಇವತ್ತು.
ನಮಗೆ ಖುಷಿ ಖುಷಿ ಅನಿಸುತ್ತೆ ಸರ್, ಖುಷಿ ಖುಷಿ ಖುಷಿ.
ಓಕೆ, ಏನ್ ಹೇಳ್ತೀರಾ ಮಹಿಳೆಯರಿಗೆ ಮತ್ತು ತಿರ್ಗಾ ತಮ್ಮಂದಿರಿಗೆಲ್ಲರಿಗೂ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಏನಿಲ್ಲ ಸರ್, ಅವರು ಏನೋ ನಮ್ಮ ಫ್ಯಾಮಿಲಿ ಥರನೇ ಅವರು ಒಂದು ಇದು, ಅವ್ರನ್ನ ಸುರಕ್ಷತೆ ಕರ್ಕೊಂಡೋಗಿ ಸುರಕ್ಷತೆ ಕರ್ಕೊಂಬರೋದು.
ಹೌದು ಹೌದು. ಓಕೆ, ಬಸ್ ಎಲ್ಲವೂ ಕೂಡ ತುಂಬಾ ತಳಿರು ತೋರಣಗಳಿಂದ
ನೀವು ತಾಯ್ತನಕ್ಕಾಗಿ ಕಾಯುತ್ತಿದ್ದೀರಾ? ನಿಮ್ಮ ಪೋಷಕರಾಗುವ ಕನಸನ್ನ ಈಡೇರಿಸಲಿದೆ ಓಯಸಿಸ್ ಫರ್ಟಿಲಿಟಿ. ಫರ್ಟಿಲಿಟಿ ಚಿಕಿತ್ಸೆಯಲ್ಲಿ ವಿಶ್ವಾಸಾರ್ಹ ತಜ್ಞರು. ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ 9015245245.
ಸಿದ್ಧಗೊಂಡಿದೆ. ತಾವು ಕೂಡ ಇವತ್ತು ತುಂಬಾ ಟಿಪ್ ಟಾಪ್ ಆಗಿ ಸಖತ್ತಾಗಿ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದ್ದೀರಾ.
ಹಾಂ ಹಾಂ ಸರ್.
ಏನ್ ಹೇಳ್ತೀರಾ? ಏನ್ ಸಂತೋಷ ಆಗತ್ತ ತಮಗೆ?
ಏನಿಲ್ಲ ಸರ್, ನಾವು ಇವಾಗೆಲ್ಲ ರೆಗ್ಯುಲರ್ ಇರೋದೇ ಹಿಂಗೆ.
ಓಕೆ
ನಾನು 10 ವರ್ಷದಿಂದ ಇದೇ ಥರನೇ ಯೂನಿಫಾರ್ಮ್ ಯೂಸ್ ಮಾಡ್ತಾರೆ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ಸಂತೋಷ.